Hi hello welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಬಿಸಿಬೇಳೆ ಬಾತ್ನ ತಗೊಂಡ್ ಬಂದಿದ್ದೀನಿ. ತುಂಬಾನೇ ಟೇಸ್ಟಿಯಾಗಿ ಹಾಗೆ ಪರ್ಫೆಕ್ಟ್ ಆಗಿ ಬೇಳೆಬಾತ್ ಯಾವ ತರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇದಕ್ಕೆ ನಾನು ಮೊದ್ಲಿಗೆ ಒಂದ್ ಕಪ್ ಅಷ್ಟು ಅಕ್ಕಿನ ತಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ಅಕ್ಕಿ ತಗೊಂಡಿದ್ನೋ ಅದೇ ಕಪ್ಪಲ್ಲೇನೆ ಒಂದ್ ಕಪ್ಪು ತೊಗರಿ ಬೇಳೆನ ತಗೊಂಡಿದ್ದೀನಿ. ಇದೆರಡನ್ನೂ ನೀಟಾಗಿ ಒಂದ್ಸತಿ ತೊಳ್ಕೊಂಡ್ ಬರೋಣ. ತೊಳ್ಕೊಂಡಿದ್ದಾದ್ಮೇಲೆ ನಾನು ಇದನ್ನ ಕುಕ್ಕರ್ಗೆ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಒಂದ್ ಕಾಲ್ ಕಪ್ಪಷ್ಟು ಹುರುಳಿಕಾಯಿ, ಕಾಲ್ ಕಪ್ಪಷ್ಟು ಕ್ಯಾರೆಟ್, ಕಾಲ್ ಕಪ್ಪಷ್ಟು ಗೆಡ್ಡೆಕೋಸು ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದ್ ಕಾಲ್ ಕಪ್ಪಷ್ಟು ಓವರ್ ನೈಟ್ ನೆನ್ಸಿಟ್ಕೊಂಡಿರುವಂತ ಬಟಾಣಿ, ಹಾಗೆ ಒಂದ್ ಕಾಲ್ ಕಪ್ಪಷ್ಟು ಅರ್ಶಿನ, ಕಾಲ್ ಕಪ್ಪಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಜೊತೆಗೆ ಒಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಎರಡ್ ಕಪ್ ಅಷ್ಟು ನೀರ್ ಹಾಕೊಳ್ತಾ ಇದ್ದೀನಿ. ಅಂದ್ರೆ ನಾವ್ ಯಾವ ಕಪ್ಪಲ್ಲಿ ಅಕ್ಕಿ ಅಳತೆ ತಗೊಂಡಿದ್ವೋ ಅದೇ ಕಪ್ಪಲ್ಲಿ ಎರಡ್ ಕಪ್ ಅಷ್ಟು ನೀರ್ನ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಇದನ್ನ ಮೂರ್ ವಿಷಿಲ್ ಕೂಗಿಸ್ಕೊಳ್ಳೋದಕ್ಕೆ ಇಡ್ತಾ ಇದ್ದೀನಿ. ಅಷ್ಟರಲ್ಲಿ ನಾನು ಒಂದ್ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣ ನೆನ್ಸಿ ಇಡ್ತಾ ಇದ್ದೀನಿ. ಈಗ ಮಸಾಲೆ ರೆಡಿ ಮಾಡ್ಕೊಂಡು ಎರಡ್ ಸ್ಪೂನ್ ತುಪ್ಪ ಹಾಗೆ ಒಂದ್ ಎರಡ್ ಸ್ಪೂನು ಕುಕಿಂಗ್ ಆಯಿಲ್ನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ತುಪ್ಪ ಕಾದಿದ್ದಾದ್ಮೇಲೆ ಒಂದ್ ಸ್ಪೂನ್ ಅಷ್ಟು ಸಾಸಿವೆ, ಒಂದ್ ಮುಕ್ಕಾಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಳ್ತಾ ಇದ್ದೀನಿ. ಹಾಗೇನೆ ಒಂದ್ ಎರಡರಿಂದ ಮೂರು ಒಣ ಮೆಣಸಿನ್ಕಾಯಿ ಹಾಗೆ ಒಂದ್ ಎರಡು ಕಡ್ಡಿ ಕರ್ಬೇವು ಸೊಪ್ಪು ಕೂಡ ಹಾಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಈಗ್ಲೇನೆ ಒಂದ್ ಎಂಟರಿಂದ ಹತ್ತು ಗೋಡಂಬಿ ಹಾಗೆ ಒಂದ್ ಕಾಲ್ ಕಪ್ಪಷ್ಟು ಕಡಲೆಕಾಯಿ ಬೀಜ ಕೂಡ ಹಾಕೊಂಡು ಬ್ರೌನ್ ಕಲರ್ ಬರೋಷ್ಟು ಹುರ್ಕೊಳ್ಬೇಕಾಗತ್ತೆ. ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆನೆ ನಾನು ಹತ್ತರಿಂದ ಹನ್ನೆರಡು ಸಾಂಬಾರ್ ಈರುಳ್ಳಿ ತಗೊಂಡಿದ್ದೀನಿ. ಹಾಗೆ ಒಂದ್ ಚಿಕ್ಕ ಕ್ಯಾಪ್ಸಿಕಮ್ನ ಈ ತರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದ್ ಮೀಡಿಯಂ ಸೈಜಿನ ಟೊಮೆಟೊ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಮೊದ್ಲಿಗೆ ನಾವು ಈರುಳ್ಳಿ ತಗೊಂಡಿದ್ವಲ್ಲ, ಸಾಂಬಾರ್ ಈರುಳ್ಳಿ, ಇದನ್ನ ಗೆಡ್ಡೆ ಗೆಡ್ಡೆ ಸಮೇತವಾಗಿ ಹಾಕೊಂಡು ನೀಟಾಗಿ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗ್ತಿದೆ ಅನ್ನೋ ಅಷ್ಟ್ರಲ್ಲೇನೆ ಕ್ಯಾಪ್ಸಿಕಮ್ ಮತ್ತೆ ಟೊಮೆಟೊ ಕೂಡ ಹಾಕೊಂಡು ಬಾಡಿಸ್ಕೊಳ್ಬೇಕಾಗತ್ತೆ. ಇದ್ ಮೂರುನು ಸ್ವಲ್ಪ ಸಾಫ್ಟ್ ಆಗಿ ಬೇಯೋದಕ್ಕೆ ಅಂತ ನಾನು ಒಂದ್ ಎರಡರಿಂದ ಮೂರ್ ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಅಷ್ಟರಲ್ಲಿ ನಾವು ಹುಣಸೆಹಣ್ಣಿನ ರಸನ ತೆಕ್ಕೊಂಡ್ಬಿಡೋಣ. ಈಗ ನೋಡಿ, ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ ಮೂರುನು ಸಾಫ್ಟ್ ಆಗಿ ಬೆಂದಿದೆ. ಈಗ ಇದಕ್ಕೆ ಹುಣಸೆಹಣ್ಣಿನ ರಸ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನ ಹಾಕೊಳ್ತಿದ್ದೀನಿ. ಇದು ಸುಮಾರು ಒಂದ್ ಕಾಲ್ ಕಪ್ಪಲ್ಲಿ ಅರ್ಧದಷ್ಟಿದೆ. ಹಾಗೆ ಒಂದ್ ಸ್ಪೂನ್ ಅಷ್ಟು ಬೆಲ್ಲದ ಪುಡಿ ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ಒಂದ್ ಮುಕ್ಕಾಲ್ ಸ್ಪೂನ್ ಅಷ್ಟು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ತರಕಾರಿ ಬೇಳೆಗೂ ಹಾಕಿರ್ತೀವಿ. ಒಂದ್ ಸ್ಪೂನ್ ಅಷ್ಟು ಹುಳಿ ಪುಡಿ ಹಾಕೊಳ್ತಾ ಇದ್ದೀನಿ, ಮನೆ ಹುಳಿ ಪುಡಿನೇ. ಹಾಗೆ ಒಂದ್ ಎರಡ್ ಸ್ಪೂನ್ ಅಷ್ಟು Powder ಕೂಡ ಹಾಕೊಳ್ತಾ ಇದ್ದೀನಿ.
M T R bisibelebath.
ಇದೆಲ್ಲದು ಹಾಕೊಂಡಿದ್ದಾದ್ಮೇಲೆ ಒಂದ್ಸತಿ ನೀಟಾಗಿ ಕೂಡಿಸ್ಕೊಳ್ಳೋಣ. ನೋಡ್ತಾ ನೋಡ್ತಾ ಹಾಗೆ ಇದು ಎಣ್ಣೆ ಬಿಡಕ್ ಸ್ಟಾರ್ಟ್ ಆಗತ್ತೆ.
ಸ್ವಲ್ಪ ಎಣ್ಣೆ ಬಿಟ್ಟಿದ್ದಾದ್ಮೇಲೆ ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಕೊಬ್ಬರಿ ತುರಿನ ಹಾಕೊಳ್ತಾ ಇದ್ದೀನಿ. ಇದನ್ನ ಕ್ಲೀನಾಗಿ ಕುಡಿಸ್ಕೊಂಡಿದ್ದಾದ್ಮೇಲೆ ಒಂದು ಕಪ್ಪಷ್ಟು ಬಿಸಿ ನೀರನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಈಗ ಅನ್ನ ತರಕಾರಿಗೆ ಸೇರಿಸೋದಕ್ಕೆ ಪರ್ಫೆಕ್ಟ್ ಮಸಾಲ ರೆಡಿಯಾಗಿದೆ. ಈಗ ಕುಕ್ಕರ್ ನೋಡ್ತಾ ಇದ್ದೀನಿ. ಅನ್ನ, ತರಕಾರಿ, ಬಟಾಣಿ ಎಲ್ಲ ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾವು ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಪ್ಯಾನ್ಗೆ ನೀರು ಹಾಕ್ಕೊಂಡು ಬಿಸಿ ನೀರು ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಆರ್ತಾ ಆರ್ತಾ ಗಟ್ಟಿ ಆಗ ಈ ಮಸಾಲೆ ಎಲ್ಲ ಸೇರಿಸಿದ ಮೇಲೆ ಒಂದು ಕುದಿ ಬಂದರೆ ಸಾಕಾಗತ್ತೆ. ತುಂಬ ಗಟ್ಟಿ ಅನ್ನಿಸ್ತಿದೆ ಅಂತಂದರೆ ಒಂದು ಅರ್ಧ ಕಪ್ಪಷ್ಟು ಬಿಸಿನೀರನ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಬೇಳೆಬಾತ್ ಯಾವಾಗಲೂ ಸ್ವಲ್ಪ ನೀರಾಗೇ ಇರಬೇಕು, ಏಕೆಂದರೆ ಆರ್ತಾ ಆರ್ತಾ ತುಂಬ ಗಟ್ಟಿ ಆಗಿಬಿಡುತ್ತೆ ಅದು. ನಾನಿದನ್ನು ಖಾರ ಬೂಂದಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಒಂದ್ಸತಿ ಟ್ರೈ ಮಾಡಿ. Thank you.